ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಬಂಧುಗಳೇ, ಇಂದು ಸಿನಿಭಾವ ಜಗತ್ತು ಇದರ ನೂರೈದನೇ ಸಂಚಿಕೆಯನ್ನು ನಾವು ಪ್ರಸ್ತುತಪಡಿಸ್ತಾ ಇದ್ದೇವೆ. ಇವತ್ತಿನ ಕಾರ್ಯಕ್ರಮಕ್ಕೆ ನಾ ಆರಿಸ್ಕೊಂಡಿರೋದು ಅಂತಂದರೆ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ತೆರೆ ಕಂಡಂಥ ತುಂಬ ಒಳ್ಳೆಯ ಸಿನಿಮಾ ಸಂಧ್ಯಾರಾಗ. ಮುಖ್ಯ ಭೂಮಿಕೆಯಲ್ಲಿ ಡಾಕ್ಟರ್ ರಾಜ್ಕುಮಾರ್, ಉದಯ್ ಕುಮಾರ್, ಅಶ್ವ ನರಸಿಂಹರಾಜು ಇವರೆಲ್ಲ ಕೂಡ ನಟಿಸಿದ್ದಾರೆ. ಇದಕ್ಕೆ ಸಂಗೀತ ಸಂಯೋಜನೆ ಜಿ ಕೆ ವೆಂಕಟೇಶ್. ಆನಾ ಕೃಷ್ಣರಾಯರ ಕಥೆ ಇದು. ಇದು ಬಹಳ ಹೆಸರು ಮಾಡಿದಂಥ ಸಿನಿಮಾ. ಸಂಗೀತವೇ ಪ್ರಧಾನವಾಗಿರುವಂಥ ತುಂಬ ಸುಂದರವಾದಂಥ ಸಿನಿಮಾ. ಇದರಲ್ಲಿ ಇನ್ನೊಂದು ಮತ್ತೊಂದು ವಿಶೇಷತೆ ಅಂತ ಹೇಳಿದರೆ, ಈ ಒಂದು ಸಿನಿಮಾದಲ್ಲಿ ಸಂಗೀತ ಕ್ಷೇತ್ರದಲ್ಲಿ ಸಾಮ್ರಾಟ್ ಅನಿಸಿಕೊಂಡಂಥ ಭೀಮಸೇನ್ ಜೋಶಿ ಹಾಗೆ ಬಾಲಮುರಳಿ ಕೃಷ್ಣ ಇಬ್ಬರು ಕೂಡ ಹಾಡಿದ್ದಾರೆ. ಸೊಗಸಾದ ಗೀತೆಗಳು ಪಿ ಬಿ ಶ್ರೀನಿವಾಸ್ ಅವರು ಕೂಡ ಹಾಡಿದ್ದಾರೆ. ಭೀಮಸೇನ್ ಜೋಶಿ ಅಂದ ತಕ್ಷಣ ಒಂದು ನೆನಪು ಬರುತ್ತೆ. ಭೀಮಸೇನ್ ಜೋಶಿ ತಾವು ಬಾಲ್ಯದಲ್ಲಿದ್ದಾಗ ಮನೆಯಲ್ಲಿ ಅವರ ತಾಯಿ ಹಾಡುತ್ತಿದ್ದಂಥ ಪುರಂದರದಾಸರ ಕೀರ್ತನೆಗಳನ್ನು ಕೇಳಿ ಪ್ರಭಾವಿತರಾಗಿದ್ದರು. ಸಂಗೀತ ಕಲೀಲೇಬೇಕು ಅಂತ ಹೇಳಿ ಅದರ ಬಗ್ಗೆ ಮನಸ್ಸು ಮಾಡಿದ್ರು. ಬಾಲ್ಯದಲ್ಲೇ ಉತ್ತರ ಭಾರತದ ಬೇರೆ ಬೇರೆ ಕಡೆ ಬೇರೆ ಬೇರೆ ಕಡೆ ಸಂಗೀತ ಕಲಿಯಕ್ಕಾಗಿ ಗುರುಗಳನ್ನು ಹುಡುಕ್ತಾ ಹಾಗೆ ಕೆಲಸವನ್ನು ಹುಡುಕ್ತಾ ಉತ್ತರ ಭಾರತ ಎಲ್ಲ ಸುತ್ತಾರಂತೆ. ಬಾಲಕರಾಗಿದ್ದಾಗ ಕಲ್ಕಟ್ಟಾಗ ಒಂದ್ಸರಿ ಹೋಗ್ತಾರಂತೆ, ಹೊಟ್ಟೆಪಾಡು. ಒಂದು ಕಡೆ ಸಂಗೀತ ಕಲಿಬೇಕು, ಇನ್ನೊಂದು ಕಡೆ ಹೊಟ್ಟೆಪಾಡು ನಡಿಬೇಕು. ಹೀಗಾಗಿ ಅಲ್ಲಿ ಕಲ್ಕಟ್ಟಾದಲ್ಲಿ ಒಬ್ಬ ಆ್ಯಕ್ಟರ್ ಅವರ ಮನೆಯಲ್ಲಿ ನೌಕರಿಗೆ ಕೆಲಸಕ್ಕೆ ಸೇರಿಕೊಳ್ತಾರೆ. ಅಲ್ಲಿ ಸಾಕಷ್ಟು ವರ್ಷ ಕೆಲಸ ಮಾಡ್ತಾರೆ ಅಲ್ಲಿ. ಆಗ ಅವರ ಹೆಸರು ಗೊತ್ತಿದ್ದುದು ಆ ನಟನಿಗೆ ಕೇವಲ ಜೋಶಿ ಅಂತ, ಭೀಮಸೇನ್ ಜೋಶಿ ಅನ್ನೋದು ಹೆಸರು ಗೊತ್ತಿರಲ್ಲ. ನೌಕರಿ ಕೆಲಸ ಮಾಡ್ತಿರ್ತಾರೆ. ಇವನು ದಿವಸ ಸಿನಿಮಾ ಆ್ಯಕ್ಟ್ರು ಆಚೆ ಕಡೆ ಹೋಗೋದು ಬರೋದು, ಮತ್ತು ಹಾಡಿನ ರೆಕಾರ್ಡಿಂಗ್ ಎಲ್ಲ ಮನೆಯಲ್ಲಿ ನಡೀತಾ ಇರುತ್ತಂತೆ. ಆ ಒಂದು ಹಾಡಿನ ಒಂದು ಪ್ರಾಕ್ಟೀಸ್ ಏನಿದೆ, ಅಭ್ಯಾಸ ಏನಿದೆ, ತಾಲೀಮು ಏನಿದೆ ಎಲ್ಲ ಕೂಡ ಅಲ್ಲಿ ಅವ್ರ ಮನೇಲಿ ನಡೀತಾ ಇರುತ್ತೆ. ಕೆಲವು ಸಮಯದ ನಂತರ ಅವರು ಅಲ್ಲಿಂದ ಕೆಲಸವನ್ನು ಬಿಡ್ತಾರೆ, ಬೇರೆ ಕಡೆ ಹೋಗ್ತಾರೆ. ಕೆಲವು ವರ್ಷಗಳು ಉರುಳುತ್ತೆ, ಇಪ್ಪತ್ತು ಇಪ್ಪತ್ತೈದು ವರ್ಷ ಉರುಳುತ್ತೆ. ಒಂದು ಕಡೆ ಭೀಮಸೇನ್ ಜೋಶಿ ಆಗಲೇ ಸಂಗೀತದ ಸಾಮ್ರಾಟಾಗಿ ಬೆಳೆದು ಬಿಟ್ಟಿರ್ತಾರೆ. ಅವ್ರದ್ದು ಒಂದು ಕಡೆ ಕಾರ್ಯಕ್ರಮ ಇರುತ್ತೆ. ಆ ಕಾರ್ಯಕ್ರಮದಲ್ಲಿ ಎದ್ದು ಬಿದ್ದು ಎದ್ನೋ ಬಿದ್ದು ಅಂಥೇಳಿ ಬಹಳ ಅವಸರದಿಂದ ಕಾತುರನಾಗಿ ಆ ಸಿನಿಮಾ ಆ್ಯಕ್ಟ್ರು ಅಂದರೆ ಯಾರು ಭೀಮಸೇನ್ ಜೋಶಿಯವರು ಕೆಲಸ ಮಾಡ್ತಿದ್ರು, ಯಾರ ಮನೇಲಿ ಕೆಲಸ ಮಾಡ್ತಿದ್ರು ಆ ನಟ ಕೇಳಲೇಬೇಕು ಅಂತ ಹೇಳಿ ಕಾತುರದಿಂದ ಬಂದಿರ್ತಾರೆ. ಭೀಮಸೇನ್ ಜೋಶಿ ನೋಡ್ತಾರೆ, ಓ ಕಲ್ಕತ್ತಾದಲ್ಲಿ ನಾನು ಇವ್ರ ಮನೇಲೇ ಅಲ್ವಾ ಕೆಲಸ ಮಾಡ್ತಿದ್ದಿದ್ದು. ತಕ್ಷಣ ಹೋಗಿ ಮಾತಾಡಿಸ್ತಾರೆ.
ನಾನು ಭೀಮಸೇನ್ ಜೋಶಿ ಅಂದರೆ ಅವನಿಗೆ ಗೊತ್ತಾಗೋದಿಲ್ಲ. ಅವ್ರು ಯಾವುದೋ ಒಂದು ಸಣ್ಣ ಹುಡುಗನ ನೋಡಿದ್ದಿದ್ದು ಜೋಶಿ ಅನ್ನೋ ಹೆಸರು ಅಷ್ಟೇ ಗೊತ್ತಿರುತ್ತೆ. ಆದರೆ ಇವರು ಜ್ಞಾಪಿಸ್ತಾರೆ, ನಾನೇ ಭೀಮಸೇನ್ ಜೋಶಿ, ನಿಮ್ಮಲ್ಲಿ ಕೆಲಸ ಮಾಡ್ತಿದ್ದು ಅಂದಾಗ ಆ ಮನುಷ್ಯನ ಹೇಗಾಗಿರಬೇಡ. ಈ ತರಹ ಭಾಳ ಆಸಕ್ತಿದಾಯಕವಾದಂಥದ್ದು, ಸ್ವಾರಸ್ಯಕರವಾದಂಥ ಘಟನೆಗಳು ಇಂಥ ಮಹಾನ್ ವ್ಯಕ್ತಿಗಳ ಜೀವನದಲ್ಲಿ ನಡೆದು ಹೋಗಿದೆ ಬಂಧುಗಳೇ. ಇಂದು ನಾವು ಆರ್ ಎನ್ ಜಯಗೋಪಾಲ್ ಅವರು ಬರೆದಿರುವಂಥ ಸುಂದರವಾದ ಗೀತೆ. ಆ ಕಾಲದಲ್ಲಿ ಸಂಗೀತ ಕಲಿಬೇಕಾದ್ರೆ ಎಷ್ಟು ಕಷ್ಟ ಪಡ್ತಾಯಿದ್ರು, ಗುರುವಿಗಾಗಿ ಇದೆಷ್ಟು ಪರಿತಪಿಸ್ತಾ ಇದ್ರು. ಇದು ನಿಜಕ್ಕೂ ಕೂಡ ಕೇಳೋದಕ್ಕೆ ಆನಂದ ಆಗತ್ತೆ, ರೋಚಕ ಅಂತ ಅನಿಸುತ್ತೆ, ಭಾಳ ಆಸಕ್ತಿ ಅಂತ ಅನಿಸುತ್ತೆ. ಆ ಒಂದು ಹಿನ್ನೆಲೆಯನ್ನು ಆಧಾರವಾಗಿಟ್ಟುಕೊಂಡು ಆರ್ ಎನ್ ಜಯಗೋಪಾಲ್ ಅವರು ಸುಂದರವಾದ ರಚನೆಯನ್ನು ಮಾಡಿದ್ದಾರೆ. ಅದೇ ದೀನನ ಬಂದಿರುವೆ ಬಾಗಿಲಲ್ಲಿ ನಿಂದಿರುವೆ ಅಂತ ಹೇಳುವಂತಹ ಸುಂದರವಾದ ಗೀತೆ. ಇದನ್ನು ಪಿ ಬಿ ಶ್ರೀನಿವಾಸ್ ಅವರು ಹಾಡಿದ್ದಾರೆ. ಪಿ ಬಿ ಶ್ರೀನಿವಾಸ್ ಹಾಡಬೇಕಾದ್ರೆ ಅವರ ಆಲಾಪದಲ್ಲಿ ಎಲ್ಲೋ ಒಂದು ಕಡೆ ಭೀಮಸೇನ್ ಜೋಶಿಯವರ ಆ ಒಂದು ಸ್ಟೈಲು, ಶೈಲಿ ಅಲ್ಲೊಂದು ಸ್ವಲ್ಪ ಕಾಣುತ್ತೆ. ಹಾಡಂತೂ ಬಹಳ ಸೊಗಸಾಗಿದೆ. ಒಂದಷ್ಟು ಪ್ರಯತ್ನವನ್ನಂತೂ ಮಾಡಿದ್ದೀನಿ. ದೋಷಗಳಿದ್ದರೆ ಕ್ಷಮಿಸಿಬಿಡಿ.
ದೀನನ ಬಂದಿರುವೆ ಬಾಗಿಲಲ್ಲಿ ನಿಂದಿರುವೆ, ಜ್ಞಾನ ಭಿಕ್ಷೆಯ ನೀಡಿ ದಯೆ ತೋರಿ ಗುರುವೇ. ದೀನನ ಬಂದಿರುವೆ ಬಾಗಿಲಲ್ಲಿ ನಿಂದಿರುವೆ, ಜ್ಞಾನ ಭಿಕ್ಷೆಯ ನೀಡಿ ದಯೆ ತೋರಿ ಗುರುವೇ. ಕೃಷ್ಣನಾಲಯದಾಚೆ ನಿಂತ ಕನಕನ ರೀತಿ, ಕೃಷ್ಣನಾಲಯದಾಚೆ ನಿಂತ ಕನಕನ ರೀತಿ, ಕಾದಿರುವೆ ಕಾತುರದೆ ಎನ್ನ ಮೊರೆ ಕೇಳಿಸದೆ ಗುರುವೇ. ದೀನನಾ ಬಂದಿರುವೆ, ಬಾಗಿಲಲ್ಲಿ ನಿಂದಿರುವೆ, ಜ್ಞಾನ ಭಿಕ್ಷೆಯ ನೀಡಿ ದಯ ತೋರಿ ಗುರುವೇ. ದ್ರೋಣರ ಬಳಿ ಬಂದ ಏಕಲವ್ಯನ ತೆರೆದೆ, ಆ ಆ ದ್ರೋಣರ ಬಳಿ ಬಂದ ಏಕಲವ್ಯನ ತೆರೆದೆ, ಗುರು ನಿಮ್ಮ ಕೃಪೆ ಬಯಸಿ ನಾ ಬಂದೆ ತಂದೆ. ನಿಮ್ಮ ಪಾದದ ಬಳಿಯೇ ಎನಗೆ ಆಶ್ರಯ ನೀಡಿ, ಸಂಗೀತ ಸುದೆ ಹರಿಸಿ ಸಲಹಿರೆನ್ನನು ಗುರುವೇ, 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 ಗುರುವೇ.